ಕೈ ಬೆರಳನ್ನು ಸ್ಟ್ರೆಚ್ ಮಾಡ್ತಾಯಿರಿ. ಕುತ್ತಿಗೆ ರಿಲ್ಯಾಕ್ಸಾಗಿ ಇಟ್ಕೊಳ್ಳಿ. ಶೋಲ್ಡರ್ ಬ್ಲೇಡ್ ಅಗಲ ಮಾಡಬೇಕು. ಶೋಲ್ಡರ್ ಬ್ಲೇಡ್ ಅಗಲ ಆಗಬೇಕು ಅಂದರೆ ಏನು ಮಾಡಬೇಕು? ಹಸ್ತಗಳು ಒಂದಕ್ಕೊಂದು ನೋಡ್ತಾ ಇರಬೇಕು. ಕೈನ ಹೆಬ್ಬೆರಳು ಮೇಲ್ಮುಖ, ಕೈನ ಕಿರು ಬೆರಳು ನೆಲದ ಕಡೆಗೆ. ಶ್ರಿಂಕ್ ಆಗಬಾರ್ದು ಕುತ್ತಿಗೆ ಹತ್ರ. ಶೋಲ್ಡರ್ ಬ್ಲೇಡ್ ಎಷ್ಟು ಅಗಲ ಮಾಡ್ತೀರೋ ಬ್ರೀದಿಂಗ್ ಅಷ್ಟು ಈಸಿಯಾಗಿರುತ್ತೆ, ಕುತ್ತಿಗೆ ಭಾಗ ರಿಲ್ಯಾಕ್ಸ್ ಆಗಿರುತ್ತೆ, ಇಲ್ಲಾಂದರೆ ಟೈಟ್ ಆಗ್ತಾ ಇರುತ್ತೆ. ಕೈ ಬೆರಳು ಲಾಕ್ ಮಾಡ್ಕೊಳ್ಳಿ, ಮೊಣಕೈಗಳನ್ನು ಇಳಿಸಿ, ತುಂಬ ಒಳಗೆ ತಗೋಬೇಡಿ ಮೊಣಕೈಗಳು. ನಿಧಾನ ಮೇಲಕ್ಕೆ ಬನ್ನಿ. ಕೈಗಳು ಸ್ಟ್ರೆಚ್ ಮಾಡ್ತಾ ವಾಕ್ ಮಾಡಿ, ಟೋಸ್ ಮೇಲೆ ವಾಕ್ ಮಾಡಿ. ಕೈನೆಲ್ಲ ಬೆರಳು ಸೇರಿಸ್ಬಿಟ್ಟು ಲಾಕ್ ಮಾಡಿ ಎಳಿತಾ ಇರಬೇಕು. ಈಗ ಹೀಲ್ಸ್ ಮೇಲೆ ಮಾಡಿ. ಹಿಮ್ಮಡಿ ಭಾಗ ಮಾತ್ರ ನೆಲಕ್ಕೆ ತಾಕಿರಬೇಕು, ಔಟ್ ಎಡ್ಜ್ ತಾಕಬಾರ್ದು. ಪಾದದ ಹೊರಂಚು ನೆಲಕ್ಕೆ ತಾಕಬಾರ್ದು, ಹಿಮ್ಮಡಿ ಪಾಯಿಂಟ್ ಮಾತ್ರ ನೆಲಕ್ಕೆ ತಾಕಲಿ. ಕೈ ಹಿಂದಕ್ಕೆ ಬರಬೇಕು, ತಲೆ ಹಿಂದಕ್ಕೆ, ಕೈ ಹಿಂದಕ್ಕೆ, ಮುಂದಕ್ಕೆ ತಗೋಬೇಡಿ, ಆಗ ಸ್ಟ್ರೆಚಿಂಗ್ ಕಡಿಮೆ ಆಗುತ್ತೆ. ಔಟರ್ ಎಡ್ಜಸ್ ಮೇಲೆ ವಾಕ್ ಮಾಡಿ. ಪಾದದ ಹೊರಂಚು ಒಳಂಚು ಪೂರ್ತಿ ಲಿಫ್ಟ್ ಮಾಡ್ಕೋಬೇಕು. ಈಗ ಇನ್ನರ್ ಎಡ್ಜಸ್, ಪಾದದ ಒಳ ಅಂಚು, ಹೊರ ಅಂಚನ್ನು ಲಿಫ್ಟ್ ಮಾಡ್ಕೊಳ್ಳಿ. ತಲೆ ಎತ್ತಬೇಕು, ತಲೆ ಕೆಳಕ್ಕೆ ಹಾಕಬೇಡಿ, ಕೈ ಹಿಂದಕ್ಕೆ ತಗೊಳ್ಳಿ. ತಲೆ ಹಿಂದಕ್ಕೆ, ಕೈ ಹಿಂದಕ್ಕೆ. ಕಂಬಿಗಳು ಹಿಡ್ಕೊಳ್ಳಿ, ರಿಲ್ಯಾಕ್ಸ್ ಮಾಡಿ. ಕಿಟಕಿ ಹತ್ರ ಇರೋರು ಕಿಟಕಿ ಕಂಬಿ ಹಿಡ್ಕೊಳ್ಳಿ, ಹುಕ್ ಹತ್ರ ಇರೋರು ಹುಕ್ ಹಿಡ್ಕೊಂಡು ಮಾಡಿ. ಲಂಬರ್ಸ್ ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾಯಿರಿ. ಉಸಿರಾಟವನ್ನು ಗಮನಿಸ್ತಾ ಇರಿ. ಸ್ಟ್ರೆಚ್ ಮಾಡ್ತಾ ಇರ್ಬೇಕಾದ್ರೆ ಬ್ರೀದ್ ಔಟ್ ಮಾಡಿ, ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ತಾ ಇರಬೇಕು.
ನಿಧಾನ ಮೇಲಕ್ಕೆ ಬನ್ನಿ. ಸಮಸ್ಥಿತಿ. ಪಾದಗಳನ್ನು ಸೇರಿಸಿ ಕೈಗಳ ನೇರ ನೆಲದ ಕಡೆಗೆ ಎಳಿತಾ ಇರಿ. ಡೀಪ್ ಇನ್ಹಲೇಷನ್ ಆ್ಯಂಡ್ ಎಕ್ಸಲೇಷನ್ ಮಾಡಿ ಒಂದ್ಸಲ. ನಮಸ್ಕಾರ ಸ್ಥಿತಿ. ಕೈಗಳನ್ನು ಸ್ಟರ್ನಮ್ ಹತ್ರ ಜೋಡಿಸಿ ಕಣ್ಮುಚ್ಚಿ. ಓಂ ಹಿರಣ್ಮಯೇನ ಪಾತ್ರೇಣ.
ॐ हिरण्मयेन पात्रेण सत्यस्यापिहितं मुखं तत्त्वं भूषण्णवारुणो सत्यधर्माय दृष्टये। ॐ मित्राय नमः।
ಒನ್, ಹಸ್ತಗಳನ್ನು ಸೇರಿಸಿ ಕೈ ಹಿಂದಕ್ಕೆ ತೊಳಿ, ಹಿಪ್ಸ್ ಭಾಗ ಮುಂದಕ್ಕೆ ನೂಕಿ. ಟೂ, ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡ್ತಾ ಫಾರ್ವರ್ಡ್ ಬೆಂಡ್ ಮಾಡಿ ಪಾದದ ಪಕ್ಕದಲ್ಲಿಡಿ ಕೈಗಳನ್ನು. ತಲೆ ಒಳಕ್ಕಿರಬೇಕು, ಸ್ವಲ್ಪ ಟೋಸ್ ಮೇಲೆ ವೆಯ್ಟ್ ತೊಗೊಳ್ಳಿ. ತ್ರೀ, ಫೋರ್, ಫೈವ್, ಹಣೆ, ಎದೆ, ಮಂಡಿ, ಹೊಟ್ಟೆ ತಾಕಬಾರ್ದು. ಸಿಕ್ಸ್, ಸೆವೆನ್, ಪಾದಗಳನ್ನು ಒತ್ತಿ ಹಿಮ್ಮಡಿಗಳನ್ನು ಇಳಿಸ್ತಾ ಕೈ ಬೆರಳೆಲ್ಲ ಸ್ಪ್ರೆಡ್ ಮಾಡಿ, ಹಸ್ತಗಳನ್ನು ಒತ್ಬಿಟ್ಟು ಬೆನ್ನಿನ ಭಾಗ ಹಿಂದಕ್ಕೆ ಸ್ಟ್ರೆಚ್ ಮಾಡಿ, ಕುತ್ತಿಗೆ ರಿಲ್ಯಾಕ್ಸ್ ಆಗಿರಲಿ. ಏಯ್ಟ್, ಕೈಯಲ್ಲಿದೆ ಅಲ್ಲಿಗೆ ಪಾದ ತೊಗೊಂಡು ಬನ್ನಿ. Nine, ten. ಓಂ ರವಯೇ ನಮಃ.
ॐ रवये नमः।
One, two, three, four, five, six, seven, eight, nine, ten. ಓಂ ಸೂರ್ಯಾಯ ನಮಃ.
ॐ सूर्याय नमः।
ಊರ್ಧ್ವಾಸನ. ಕಿವಿ ಲೈನಿಗೆ ಬರಬೇಕು ಕೈಗಳು, ತಲೆ ಹಿಂದಕ್ಕೆ, ಕುತ್ತಿಗೆ ಚೆನ್ನಾಗಿ ಸ್ಟ್ರೆಚ್ ಮಾಡಿ, ಬಟಕ್ ಸ್ಟ್ರೈಟ್ ಮಾಡಿ. ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಶಶಂಕಾಸನ.
ಅಷ್ಟಾಂಗ ನಮಸ್ಕಾರ. ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಶಶಂಕಾಸನ, ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ಓಂ ಭಾನವೇ ನಮಃ.
ॐ भानवे नमः।
ಊರ್ಧ್ವಾಸನ, ಉತ್ತಾನಾಸನ, ಏಕಪಾದ ಪ್ರಸರಣಾಸನ, ದ್ವಿಪಾದ ಪ್ರಸರಣಾಸನ, ಶಶಂಕಾಸನ, ಅಷ್ಟಾಂಗ ನಮಸ್ಕಾರ. ಊರ್ಧ್ವಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಶಶಂಕಾಸನ. ಬಟಕ್ಸ್ ಹಿಮ್ಮಡಿ ಮೇಲೆ ಇಳಿಸಿ, ಪೃಷ್ಠದ ಭಾಗ ಹಿಮ್ಮಡಿ ಮೇಲೆ ಇಳಿಸ್ತಾ ಕೈಗಳನ್ನು ಸ್ಟ್ರೆಚ್ ಮಾಡಿ. ಹಣೆ ಇಡಬೇಕು ಅಂತ ಬಟಕ್ಸ್ ಲಿಫ್ಟ್ ಮಾಡಬೇಡಿ, ಕುತ್ತಿಗೆ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳಿ. ಏಕಪಾದ ಪ್ರಸರಣಾಸನ, ಉತ್ತಾನಾಸನ, ನಮಸ್ಕಾರ ಸ್ಥಿತಿ. ರಿಲ್ಯಾಕ್ಸ್. ಕಾಲುಗಳು ಸ್ವಲ್ಪ ಅಗಲ ಇಟ್ಕೊಳ್ಳಿ, ಕಣ್ಮುಚ್ಚಿ ಉಸಿರಾಟವನ್ನು ಗಮನಿಸ್ತಾ ಇರಿ. ವಜ್ರಾಸನದಲ್ಲಿ ಕೂತ್ಕೊಳ್ಳಿ, ಬೆನ್ನೇರ ಇರಲಿ. ಪರಿಘಾಸನ ಮಾಡಿ. ಎಡ ಮಂಡಿ ಬಲ ಹಿಮ್ಮಡಿ ಒಂದು ಲೈನಲ್ಲಿ ಬರಬೇಕು. ಮೊಣಕೈಗಳನ್ನು ಲಾಕ್ ಮಾಡಿ, ಸೀಲಿಂಗ್ ಕಡೆಗೆ ಚೆನ್ನಾಗಿ ಸ್ಟ್ರೆಚ್ ಮಾಡ್ಕೊಳ್ಳಿ. ಇನ್ಹೇಲ್ ಮಾಡಿ, ಎಕ್ಸೇಲ್ ನಿಮ್ಮ ನಿಮ್ಮ ಬಲಕ್ಕೆ, ಎಡ ಮೊಣಕೈ ಹಿಂದಕ್ಕೆ, ತಲೆ ಹಿಂದಕ್ಕೆ, ಎದುರುಗಡೆ ನೋಡ್ತಾ ಇರಿ. ಬಲಗಡೆ ಸೊಂಟದ ಭಾಗ ಎಡಕ್ಕೆ ತಳ್ಳಿ, ಎಡಗಡೆ ರಿಪ್ಸ್ ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಇರಲಿ. ಮಂಡಿಯಿಂದ ಮೊಣಕೈ ತನಕ ಎಳ್ಕೋಬೇಕು. ನಿಧಾನ ವಾಪಸ್ ಬನ್ನಿ, ಕಾಲು ಚೇಂಜ್ ಮಾಡ್ಕೊಳ್ಳಿ. ಈಗ ಬಲ ಮಂಡಿ ಮಡಿಸಿ ಎಡ ಪಾದ ಎಡಕ್ಕೆ ತಗೊಳ್ಳಿ. ಎಡಗಾಲು ನೇರ ಇರಲಿ. ಬಲ ಮಂಡಿ ಎಡ ಹಿಮ್ಮಡಿ ಒಂದು ಲೈನಲ್ಲಿ ಇರಬೇಕು. ಮೊಣಕೈ ಎಳ್ಕೊಳ್ಳಿ, ಇನ್ಹೇಲ್ ಮಾಡಿ, ಎಕ್ಸೇಲ್. ಉಸಿರು ತೊಗೊಂಡು ಉಸಿರು ಬಿಡ್ತಾ ನಿಧಾನ ಎಡಕ್ಕೆ. ಎಡಗಡೆ ಸೊಂಟದ ಭಾಗ ಬಲ ಮುಂದಕ್ಕೆ ಟರ್ನ್ ಆಗಬೇಕು, ಬಲಗಡೆದು ಹಿಂದಕ್ಕೆ. ಎಡಗಡೆ ಸೊಂಟದ ಭಾಗ ಒಳಗೆ ತಳ್ಳಿ ಸ್ವಲ್ಪ, ಕುತ್ತಿಗೆ ನೇರ.
ಉಸಿರಾಟವನ್ನು ಗಮನಿಸ್ತಾ ಇರಿ. ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ. ನಿಧಾನ ವಾಪಸ್ ಬನ್ನಿ, ಮಂಡಿ ಸೇರಿಸಿ. ಈಗ ಮತ್ತೆ ಮಾಡಿ. ಮೊಣಕೈ ಲಾಕ್ ಮಾಡಿ ಎಳಿತಾನೆ ಪಕ್ಕಕ್ಕೆ ತಗೊಳ್ಳಿ ಕೈಗಳನ್ನು. ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ನಿಧಾನ ಕೈಗಳನ್ನು ಪಕ್ಕಕ್ಕೆ ಪೂರ್ತಿ ಸೈಡ್ಗೆ ಹೋಗಿ ನಿಮ್ಮ ನಿಮ್ಮ ಬಲಕ್ಕೆ. ಈಗ ಕೈಗಳನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ಬಲಗೈಯನ್ನು ಎಡ ಬಲಮಂಡಿ ಒಳಗಡೆ ಒತ್ತಿ ಚೆನ್ನಾಗಿ ಈ ಥರ ಒತ್ತಿಬಿಟ್ಟು ಮೇಲಿನ ಕೈನ ಕಿವಿಗೆ ತಾಕೋಷ್ಟು ಸೈಡಿಗೆ ಎಳ್ಕೊಳ್ಳಿ. ಎಡಗಡೆ ರಿಬ್ಸ್ ಹಿಂದಕ್ಕೆ ಟರ್ನ್ ಮಾಡ್ಕೊಳ್ಳಿ. Breathe in and breathe out. ಕೈ ಒತ್ತಿದಾಗ ನಿಮಗೆ ಎಡಗಡೆ ರಿಬ್ಸ್ ಚೆನ್ನಾಗಿ ಹಿಂದಕ್ಕೆ ಟರ್ನ್ ಆಗುತ್ತೆ. ಆ್ಯಂಕಲ್ ಮೇಲೆ ಅಥವಾ ಶಿನ್ ಬೋನ್ ಮೇಲೆ ಇಟ್ಕೊಂಡಾಗ ಸ್ವಲ್ಪ ಮುಂದಕ್ಕೆ ಬರ್ತಾ ಇರುತ್ತೆ ಭುಜದ ಭಾಗ, ಸೊಂಟದ ಭಾಗ ಎಲ್ಲ. ಅದರಿಂದ ಕೈ ಸೈಡಿಗೆ ತೊಗೊಳ್ಳುವಾಗ ಕೈಯನ್ನಲ್ಲಿ ಒತ್ತಿ ಅಂತ ಹೇಳೋದು ಬಲಗೈಯನ್ನು. ನಿಧಾನ ಮೇಲಕ್ಕೆ ಬನ್ನಿ, ಮತ್ತೆ ಮೊಣಕೈಗಳನ್ನು ಲಾಕ್ ಮಾಡ್ಕೊಳ್ಳಿ. ಕಾಲು ಚೇಂಜ್ ಮಾಡಿ. ಒಂದೊಂದು ಸ್ಟ್ರೆಚಿಂಗಲ್ಲೂ ಒಂದೊಂದು ಟೆಕ್ನಿಕಲ್ಲೂ ಬೇರೆ ಬೇರೆ ಥರ ಸ್ಟ್ರೆಚಿಂಗ್ ಸಿಗುತ್ತೆ. ಇನ್ಹೇಲ್ ಮಾಡಿ, ಎಕ್ಸೇಲ್, ನಿಧಾನ ಎಡಕ್ಕೆ. ಬಲಗಡೆ ಸೊಂಟದ ಭಾಗ ಹಿಂದಕ್ಕೆ ಟರ್ನ್ ಮಾಡಬೇಕು, ಕುತ್ತಿಗೆ ನೇರ, ಪಾದದ ಬೆರಳು ನಿಮ್ಮ ಕಡೆಗೆ, ಹಿಮ್ಮಡಿ ಒತ್ತಿ. ಈಗ ಎಡಗೈಯನ್ನು ಎಡ ಮುಂಗೈ ಭಾಗ ಎಡ ಮಂಡಿಗೆ ಒತ್ತಿ, ಬಲಗಡೆ ರಿಬ್ಸ್ ಹಿಂದಕ್ಕೆ ಟರ್ನ್ ಮಾಡ್ಕೊಳ್ಳಿ. ಉಸಿರಾಟ ನಿಧಾನಕ್ಕೆ ನಡೀತಾ ಇರಲಿ, ಕುತ್ತಿಗೆ ನೇರ ಇರಲಿ. ಇದು ಮಾಡೋದ್ರಿಂದ ಚೆನ್ನಾಗಿ ರಿಬ್ಸ್ ಭಾಗ ಸ್ಟ್ರೆಚ್ ಆಗುತ್ತೆ, ಎಕ್ಸ್ಟ್ರಾ ಫ್ಯಾಟೆಲ್ಲ ಕರಗುತ್ತೆ, ಕಾಲುಗಳಿಗೆ ಶಕ್ತಿ ಬರುತ್ತೆ, ಕಾಲುಗಳು ನೇರ ಆಗೋದ್ರಿಂದ ಮಂಡಿ ಹಿಂಭಾಗ ಫ್ರೀ ಆಗುತ್ತೆ. ನಿಧಾನ ವಾಪಸ್ ಬನ್ನಿ, ಫಾರ್ವರ್ಡ್ ಬೆಂಡ್ ಮಾಡಿ, ವಜ್ರಾಸನದಲ್ಲಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಇಲ್ಲೇ ಮಂಡೂಕಾಸನ ಮಾಡಿ. ಬಟಕ್ಸ್ ಲಿಫ್ಟ್ ಮಾಡಬಾರ್ದು. ಯಾರಿಗೆ ಮಂಡಿ ನೋವಿದೆ ಮಾಡೋಕ್ಕಾಗಲ್ಲ ಅವರು ಬದ್ಧ ಕೋನಾಸನದಲ್ಲಿ ಫಾರ್ವರ್ಡ್ ಬೆಂಡ್ ಮಾಡಿ. ಮಾಡೋಕ್ಕಾಗದೇ ಇರೋರು ಮಂಡೂಕಾಸನ ಆಗದೇ ಇದ್ದರೆ ಭವ್ಯ ಬದ್ಧ ಕೋನಾಸನ, ಶಾಂತಲನ ಬದ್ಧ ಕೋನಾಸನ ಮಾಡ್ಕೊಳ್ಳಿ. ಫಾರ್ವರ್ಡ್ ಬೆಂಡ್ ಮಾಡಿ, ಕುತ್ತಿಗೆ ರಿಲ್ಯಾಕ್ಸ್ ಆಗಿರಲಿ. ಮಂಡೂಕಾಸನ ಮಾಡೋದ್ರಿಂದ ಏನೇನು ಉಪಯೋಗ ಅಂತ ಹೇಳಿದ್ದೀನಲ್ವ ಮುಂಚಿನ ವಿಡಿಯೋದಲ್ಲಿ. ಪೀರಿಯಡ್ಸ್ ಸರಿಯಾಗಿ ಆಗದೇ ಇದ್ದರೆ, ಹೊಟ್ಟೆ ನೋವು ಬರ್ತಾಯಿದ್ರೆ, ಬ್ಲೀಡಿಂಗ್ ಆಗದೇ ಇದ್ದಾಗ ಈ ಥರ ಮಾಡಿದಾಗ ಫ್ಲೋ ಚೆನ್ನಾಗಾಗುತ್ತೆ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ.
ಬ್ಲೀಡಿಂಗ್ ಜಾಸ್ತಿ ಹೋಗ್ತಾ ಇರೋರು ಇದನ್ನು ಮಾಡಬಾರ್ದು. ಮಂಡಿಗಳು ಸ್ಪ್ರೆಡ್ ಮಾಡಬೇಕು. ಮಂಡಿ ಸ್ಪ್ರೆಡ್ ಮಾಡಿ ಬಟಕ್ಸ್ ಡ್ರಾಪ್ ಮಾಡಬೇಕು. ನಿಧಾನ ಮೇಲಕ್ಕೆ ಬನ್ನಿ. ಕಾಲುಗಳು ಮುಂದಕ್ಕೆ ತಗೊಳ್ಳಿ, ರಿಲ್ಯಾಕ್ಸ್ ಮಾಡಿ. Clock wise anti clock wise ಮಾಡಿ. ಮಂಡೂಕಾಸನ ಮಾಡೋದ್ರಿಂದ ಆ್ಯಂಕಲ್ಲು, ಕಾಫ್ ಮಸಲ್ಸ್ ಎಲ್ಲ ಚೆನ್ನಾಗಿ ರಿಲ್ಯಾಕ್ಸ್ ಆಗ್ತಾ ಇರುತ್ತೆ. ಬೆನ್ನಿನ ಭಾಗನೂ ಸ್ಟ್ರೆಚ್ ಆಗುತ್ತೆ. ಒಂದೇ ಬೆನಿಫಿಟ್ ಇರಲ್ಲ, ಒಂದು ಆಸನದಲ್ಲಿ ಸುಮಾರು ಲಾಭಗಳಿರುತ್ತೆ. ಕರೆಕ್ಟಾಗಿ ಗಮನಿಸ್ಕೊಂಡು ಮಾಡಿದಾಗ. ಮರೀಚಾಸನ ಒಂದು ಮಾಡಿ. ರೈಟ್ ಲೆಗ್ ಫೋಲ್ಡ್ ಮಾಡಿ ಲೆಫ್ಟ್ ಸೈಡಿಗೆ ಟರ್ನ್ ಆಗಬೇಕು. ಬಲ ಮೊಣಕೈನ ಬಲ ಮಂಡಿಗೆ ಒತ್ತಿ. ಯಾರಿಗೆ ಲಾಕ್ ಮಾಡೋಕ್ಕಾಗುತ್ತೆ ಅವ್ರು ಲಾಕ್ ಮಾಡಿ, ಮಾಡೋಕ್ಕಾಗದೇ ಇದ್ದರೆ ಮೊಣಕೈ ಒತ್ತಿಬಿಟ್ಟು ಎಡಗಡೆ ಎಡಗಡೆ ರಿಪ್ಸನ್ನು ಹಿಂದಕ್ಕೆ ಟರ್ನ್ ಮಾಡ್ಕೊಳ್ಳಿ. ಇನ್ನು ಭುಜ ಇಳಿಸಿ ಕುತ್ತಿಗೆ ತಿರುಗಿಸ್ಕೊಳ್ಳಿ. ನಿಧಾನ ವಾಪಸ್ ಬನ್ನಿ. ಕೈ ಚೆನ್ನಾಗಿ ಸ್ಟ್ರೆಚ್ ಮಾಡಿ ಕೈ ಕೆಳಗೆ ಬಿಟ್ಟ ನಂತರ ಕಾಲು ನೇರ ಮಾಡಿ. ಈಗ ಎಡಗಾಲನ್ನು ಮಡಿಸಿ. ಎಡ ಮೊಣಕೈನ ಎಡ ಮಂಡಿಗೆ ಕೊಡಿ, ಆದರೆ ಮಂಡಿ ಸೈಡಿಗೆ ಬೀಳಬಾರ್ದು. ಕೈಯನ್ನು ಮಂಡಿಗೆ ಒತ್ತಬೇಕು, ಮಂಡಿಯನ್ನು ಕೈಗೆ ಒತ್ತಬೇಕು. ಆಗ ಗ್ರಿಪ್ ಚೆನ್ನಾಗಿ ಸಿಗುತ್ತೆ. ಕೈ ಲಾಕ್ ಮಾಡೋಕೆ ಆಗೋರು ಲಾಕ್ ಮಾಡ್ಕೊಂಡು ಟರ್ನ್ ಮಾಡಿ. ಜಯಶ್ರೀ ಲಾಕ್ ಮಾಡಿ ಆಗುತ್ತೆ. ಕೈ ಮುಂದೆಯಿಂದ ತಗೊಂಡು ಮುಂದೆಯಿಂದ ತಗೊಂಡು ಲಾಕ್ ಮಾಡ್ಕೊಳ್ಳಿ. ನಿಧಾನ ವಾಪಸ್ ಬನ್ನಿ. ಕೈಗಳನ್ನು ಚೆನ್ನಾಗಿ ಸ್ಟ್ರೆಚ್ ಮಾಡಿ ಕೈ ಕೆಳಗೆ ಬಿಡಿ, ಕಾಲು ಮುಂದಾಗಿ ತಗೊಳ್ಳಿ. ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡ್ತಾ ಮೇಲಕ್ಕೆ ತಗೊಳ್ಳಿ. ಅಪ್ಪರ್ ಆರ್ಮ್ ಒಳಗೆ ಟರ್ನ್ ಮಾಡ್ಕೊಳ್ಳಿ. Inhale, exhale, bend forward. ಪಾದದ ಹೊರಂಚನ್ನು ಹಿಡ್ಕೊಳ್ಳಿ. ಕುತ್ತಿಗೆ ರಿಲ್ಯಾಕ್ಸ್ ಆಗಿರಲಿ. ಇದು ಮಾಡೋದ್ರಿಂದನೂ ಬೆನ್ನಿನ ಭಾಗ ರಿಲ್ಯಾಕ್ಸ್ ಆಗುತ್ತೆ, ಬೆನ್ನು ಇದ್ದರೆ ಕ ಇದ್ದರೆ ಕಡಿಮೆ ಆಗುತ್ತೆ, ಮತ್ತು ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಟೆನ್ಷನ್ ಎಲ್ಲ ಕಡಿಮೆ ಆಗುತ್ತೆ. ಹೊಟ್ಟೆ ಭಾಗದಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಇರೋದೆಲ್ಲ ಕರಗುತ್ತೆ, ಕಾಲುಗಳಿಗೆ ಶಕ್ತಿ ಬರುತ್ತೆ. ಮಂಡಿ ಹಿಂಭಾಗ ಚೆನ್ನಾಗಿ ಓಪನ್ ಆಗೋದ್ರಿಂದ ಟೋಸ್ ನಿಮ್ಮ ಕಡೆಗೆ ತೊಗೊಂಡು ಮಾಡಬೇಕು. ನಿಧಾನ ಮೇಲಕ್ಕೆ ಬನ್ನಿ, ಕೈ ಕೆಳಗೆ ಬಿಡಿ. ಸುಖಾಸನದಲ್ಲಿ ಕೂತ್ಕೊಳ್ಳಿ. ರೈಟಿಗೆ ಟ್ವಿಸ್ಟ್ ಮಾಡಿ, ಎಡಗೈಯನ್ನು ಬಲ ಮಂಡಿ ಮೇಲೆ ಒತ್ತಿ ಟರ್ನ್ ಮಾಡ್ಕೊಳ್ಳಿ, ಚೇಂಜ್ ಮಾಡಿ. Come back, bend forward.
ಮನೇಲಿ ಮಾಡೋರು ಇದು ಮಾಡಾದ್ಮೇಲೆ ಕಪಾಲ್ ಭಾತಿ, ಭಸ್ತ್ರಿಕಾ ಮಾಡ್ಕೊಳ್ಳಿ, ಶವಾಸನ ಮಾಡಿ, ನಂತರ ಪ್ರಾಣಾಯಾಮ ಮಾಡ್ಕೊಳ್ಳಿ. ಹಿಂಗೆ ಮಾಡಿ. ಸುಖಾಸನದಲ್ಲಿ ಪಾದಗಳು ನೆಲದ ಮೇಲೆ ಇರಬೇಕು, ನಿಮ್ಮ ಬಟಕ್ಸು ದಿಂಬೆ ಬ್ಲ್ಯಾಂಕೆಟ್ ಮೇಲೆ ಇರಬೇಕು. ಆಗ ಟ್ವಿಸ್ಟ್ ಮಾಡಬೇಕಾದ್ರೆ ಬೆನ್ನೇರೇ ಇರುತ್ತೆ, ಚೆನ್ನಾಗಿ ಟ್ವಿಸ್ಟ್ ಆಗುತ್ತೆ. ಚೇಂಜ್ ಮಾಡ್ಕೊಳ್ಳಿ. ಅಂದರೆ ಈಗ ಸರ್ವಾಂಗಾಸನದ್ದೆಲ್ಲ ಮಾಡಿದ್ರಲ್ಲ, ಕುತ್ತಿಗೆ ಏನಾದರೂ ಹಿಡ್ಕೊಂಡಿದ್ರೆ ಸ್ವಲ್ಪ ಫ್ರೀ ಆಗಲಿ ಅಂತ. ಈಗ ನಿಧಾನ ಕೈ ಮುಂದಕ್ಕೆ ತಗೊಳ್ಳಿ, ಸ್ಟ್ರೆಚ್ ಮಾಡ್ಕೊಳ್ಳಿ. ಮೇಲಕ್ಕೆ ಬನ್ನಿ, ಕಪಾಲ್ ಭಾತಿ ಮಾಡಿ. Single nostril Kapalbhati. Right nostril close ಮಾಡ್ಕೊಳ್ಳಿ, ಚೇಂಜ್ ಮಾಡಿ. ಲೆಫ್ಟ್ ನಾಸ್ಟ್ರಿಲ್ ಕ್ಲೋಸ್ ಮಾಡ್ಕೊಂಡು ಮಾಡಿ, ಬೆನ್ನೇರೇ ಇರಬೇಕು. ರಿಲ್ಯಾಕ್ಸ್. ಎರಡು ಕೈಗಳನ್ನು ಚಿನ್ಮುದ್ರದಲ್ಲಿ ಇಟ್ಕೊಂಡು ಮಾಡಿ. ಶೋಲ್ಡ್ರ್ ಲಿಫ್ಟ್ ಆಗಬಾರ್ದು, ಓನ್ಲಿ ಎಕ್ಸಲೇಷನ್. ಉಸಿರನ್ನು ಹೊರಕ್ಕೆ ಹಾಕೋದ್ರ ಕಡೆಗೆ ಮಾತ್ರ ಗಮನ ಕೊಡಿ. ಪಾದಗಳು ನೆಲದ ಮೇಲೆ ಇರಬೇಕು, ಬಟಕ್ಸ್ ಬ್ಲ್ಯಾಂಕೆಟ್ ಮೇಲೆ ಇರಬೇಕು ಸುಖಾಸನದಲ್ಲಿ ಕೂತ್ಕೊಂಡಾಗ. ಇಲ್ಲಾಂದರೆ ಬೆನ್ನೇರಾಗಲ್ಲ. ರಿಲ್ಯಾಕ್ಸ್. ಭಸ್ತ್ರಿಕಾ ಚೆನ್ನಾಗಿ ಎಕ್ಸೇಲ್ ಮಾಡಿ. ಮೂಗಿಂದ ಪೂರ್ತಿ ಎಕ್ಸಲೇಷನ್. ಇನ್ಹೇಲ್ ಮಾಡಬಾರ್ದು, ಉಸಿರು ತಗೋಬಾರ್ದು ಕಪಾಲ್ ಭಾತಿ ಭಸ್ತ್ರಿಕಾದಲ್ಲಿ. ಮೂಗ್ನಲ್ಲಿ ಕಟ್ಕೊಂಡಿರೋದೆಲ್ಲ ಈಚೆ ಬರಬೇಕು, ಮುಗ್ ತಲೆ ಭಾಗ ಹಗುರ ಆಗಬೇಕು, ಜಗ್ಗಬಾರ್ದು ಕೈಗಳನ್ನು. ರಿಲ್ಯಾಕ್ಸ್. ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಒಂದು ಫ್ಯೂ ಸೆಕೆಂಡ್ಸ್ ಮುಖದ ಭಾಗವನ್ನು ಗಮನಿಸ್ತಾ ಇರಿ, ಮುಖದಲ್ಲಿ ವೈಬ್ರೇಷನ್ ಗಮನಿಸ್ತಾ ಇರಿ. ರಿಲ್ಯಾಕ್ಸ್. ಈಗ ಶವಾಸನ, ನಂತರ ಪ್ರಾಣಾಯಾಮ ಮಾಡ್ಕೊಳ್ಳಿ ಮನೇಲಿ ಮಾಡೋರು.